ಸಾಕಾಗ್ಯದ ನನಗ, ಸಾಕಾಗ್ಯದ. ಇಷ್ಟೆಲ್ಲಾ ಸಿರಿ ಸಂಪತ್ತು ಇಷ್ಟೆಲ್ಲಾನು ಗಳಿಸಿಟ್ಟೀನಿ, ನೋಡ್ಕೊಳ್ಳೋರಿಲ್ಲ ಒಬ್ರು. ಅದ್ರಾಗ ಆಳುಗಳಿಗೆ ಹೇಳಿನಿ, ಒಬ್ರಾರ ಬಂದು ಜಲ್ದಿ ಕೆಲಸ ಮಾಡ್ಬೇಕು. ನೋಡು ನೋಡು, ಇವೆಲ್ಲ ಗಾಡಿಗಳು ನೋಡು, ಸಿಮೆಂಟಿಂದ ಯಾವ ನಮೂನಿ ಮಾಡಿ ಇಟ್ಟೀನಿ, ಪೇಂಟ್ ಹಚ್ಚಕ ಬರವಲ್ರು ಒಬ್ರು. ಫೋನ್ ಮಾಡೇ ಮಾಡ್ತೀನಿ. ಅದ್ರಾಗ ನನ್ನ ಹೇಳ್ತದಾಳ, ಒಟ್ಟ ನಾನು ಸೇರಂಗಿಲ್ಲ. ಏನು ಇವನವನ್ ಈ ಕಡೆ ಆಳ್ ಮಕ್ಕಳು ಮೇಂಟೈನ್ ಮಾಡ್ಲು, ಏನ್ ಹೆಂಡ್ತಿನ ಮೇಂಟೈನ್ ಮಾಡ್ಲು, ನನಗ ತಿಳಿವಲ್ದು. ಏ ನಿನ್ನವನ, ಏ 18 ನನ್ನ ಮಗನ.
ಏನಾಯ್ತ್ರಿ? ಯಾಕೆ ಒದರಾಲತ್ತೀರಿ?
ಇವನವನ ನನಗ, ಏ ನಿನ್ನವನ ಹಂಗ್ಯಾಕ್ ಸುತ್ತ ಹೊಡಿತೀಯ ಹೋಲೆ?
ನೀವು ನಿಂತಿರೇನು?
ಇಲ್ಲ ಬಗ್ಗಿನಿ.
ಇಲ್ಲ, ನೀವು ತಿರ್ಗಾಡತ್ತಿರ್ತ, ನಾ ಸುಮ್ನೆ ಸುತ್ತ ಹಾಕ್ಲತ್ತೇನ್ರಿ.
ಏ ಇವನವನು ಮತ್ತೆ ಏ ಒತ್ತಾಟಿ ನಿಂದ್ರು ಹೋಲೆ. ಆ ಕಡೆ ಹೆಂಡತಿ ಕಾಟ, ಈ ಕಡೆ ಆಳ್ ಮಕ್ಳ ಕಾಟ, ಅಂತದ್ರಾಗ ನಿನ್ನೊಬ್ಬವನ್ ಇಟ್ಕೊಂಡಿನಲ್ಲ, ನಿಂದೊಂದು ಕಾಟ. ನನ್ನ ಹಣೆ ಬರ ಚಂದಿಲ್ಲಲೇ ಅಪ್ಪ, ಚಂದಿಲ್ಲ. ತೆಗಿಯಲಿ, ಅದನ್ನೇನ್ ಮಾಡಕತ್ತಿದಿ?
ಹೌದ್ರಿ ಸಾವ್ಕಾರ, ಇತ್ತಿತ್ಲಾಗ ಸಾವ್ಕಾರ್ತಿಗೆ ನಿಮ್ಗ ಹೊಟ್ಟೆ ಹೊಂದಾಣಿಕೆನೆ ಆಗೋದು. ಹಿಂಗ್ಯಾಕ ಆಲತ್ತದ್ರಿ?
ಸುಖ ಹೆಚ್ಚಾಗ್ಯದ ಆಕಿಗೆ, ಹರೇ ಉಕ್ಕಾಕತ್ತದ, ಅದಕ್ಕ ನಾನು ಶೇರವಳ್ಳಾಕಿ.
ಏ ಬಿಡ್ರಿ ಸಾವ್ಕಾರ, ಅವ್ರಕಿಂತ ಹೆಚ್ಚು ನಿಮ್ಗೆ ಸುಖ ಐತಿ.
ಹೂನು, ನನಗ ಹೆಚ್ಚಾಗ್ಯದ ಬಾ. ತಿಂಡಿ ತಿಂಡಿ ಹೆಚ್ಚಾಗ್ಯದ ಅಲ್ಲೇ ನಿನ್ನವನ. ನನಗೇನಾಯ್ತಲೆ, ಅಕ್ಕಿ ಕಿರಿಕಿರಿ ಮಾಡಕತ್ತಾಳ ಅಂತ ನಾ ಹೊಯ್ಕೊಳಕತ್ತೀನಿ. ಅಕ್ಕಿಕ್ಕಿಂತ ನಿನಗ ಹೆಚ್ಚೈತೆ, ಅಕ್ಕಿಕ್ಕಿಂತ ನಿನಗ ಹೆಚ್ಚೈತೆ, ನೀ ಏನ್ ತಲಿ ಎಬ್ಸಾಕತ್ತಿಲ್ಲ ನನಗ? ಹೌದು ಮಗನ, ಇಷ್ಟೆಲ್ಲಾ ಹೇಳ್ತಿಯಲ್ಲ, ನನಗ ಸುಖ ಹೆಚ್ಚಾಗಿತ್ತು ನಿನಗೆ ಹೆಂಗ ಗೊತ್ತಾತಲೆ?
ಅದುರೇ ಮೊನ್ನೆ ಸಾವ್ಕಾರ್ತಿ ಮುದ್ದೆ ಹಾಕಿ ಕೂತಿಳು, ಅದ್ರ ಸಲುವಾಗಿ ಹೇಳ್ದ ನಾ ನಿಮ್ಗ.
ನಿನ್ನವನ ಅದಕ್ ಮುದ್ದೆ ಆಗಿ ಕುಂತಿಲ್ಲ ಆಕಿ, ತಿಂಗಳ ರಜಾ ಇತ್ತಲ್ಲ ಅದಕ್ ಮುದ್ದೆ ಆಗ್ಯಾಳ. ಅದನ್ನು ನಿನಗ್ ಹೇಳ್ಬೇಕನ್ನಲೇ ನಾನು.
ಹೋಗ್ಲಿ ಬಿಡ್ರಿ, ಮುಂದ್ ಏನ್ ಮಾಡ್ಬೇಕತ್ತೀರಿ ಈಗ?
ಮುಂದ ಅನ್ನಕ್ಕೆ ಏನಾಯ್ತಲೆ, ಹೆಂಗೋ ಜಗಳ ತೆಗ್ದಾಳ, ಹೋಗ್ತೀನಿ ಹೋಗ್ತೀನಿ ಅಂತೇಳಿ. ಇದ್ರು ಇರ್ಲಿ, ಹೋದ್ರು ಹೋಗ್ಲಿ, ನಾ ಏನು ಮಾಡ್ಲಿ?
ಹೆಂಗ್ ನಿತ್ತ ನೋಡಿವ. ತಾನೇ ಗಿಡದಾನು ತೆಂಗಿನ ಗಿಡದಾನು ಎಳ್ನೀರ್ ತೊಗೊಂಡ್ ಕುಡಿತಾನ. ನಾ 3 ದಿನ ಆಯ್ತು ಜಗಳ ತೆಗೆದು ಉಪವಾಸ ಬಿದ್ದೀನಿ, ಅದು ಖಬ್ರೆ ಇಲ್ಲ ಇವನಿಗೆ. ತಡಿ, ಅಂದ್ರ ಇದ್ರೆ ಇರ್ತಾಳ, ಹೋದ್ರ ಹೋಗಿರ್ತಾಳ ಅಂದ್ರ ಕಳ್ಸಕ ನಿಂತಿ ಅಂದಂಗ ಆಯ್ತ.
<laughs> ಬಂದಳೆ ನನ್ನ ಮನಿ ಮುತ್ತೈದಿ ಬಂದ್ಲು. ಯಾವ ಏನಂದಾನ ಯಾಕ?
ನೀನೇ ಹೇಳಾತಿಲ್ಲ ಅವನ ಮುಂದ.
ಹುಚ್ಚು ನನ್ನ ಮಗ, ಸುಮ್ಮ ಅಂದಿದ್ದೆ, ನೀ ತಲೆಯಾಗ ಹಾಕೋಬೇಡ. ನಿನ್ನ ಬಿಟ್ಟು ನಾ ಹೆಂಗಿರ್ತೀನಿ?
ನಿನಗ ಒಂದ್ ಸ್ವಲ್ಪ ಹೆಂಡತಿದ ಖಬರ್ ಐತೆನೆ?
ಅಂದ್ರೆ ನಿನ್ ಮುಂದೆ ಕುಂದ್ರಲೆ, ಇದನ್ನೆಲ್ಲ ನೋಡ್ಕೊಳ್ಳೋರು ಯಾರು? ಏ ಅದ್ರಾಗ ಇತ್ತಿತ್ತಲಾಗಿ 2 ದಿನ ಆಯ್ತು ಹಿಂಗ ನಾರಾಕತ್ತಿದಿ, ಬ್ಯಾಡದ ಸುದ್ದಿ.
ಏನ್ರಿ ಸಾವ್ಕಾರ್ತವ್ರ, ಜಳಕಾರಿ ಮಾಡಿ ಮುಂದ್ ಕುಂದ್ರಲಕ್ ಬರಲ್ರಿ?
ಇಲ್ಲ, ಕರ್ಕೊಂಡೋಗಿ ಜಳಕ ಮಾಡ್ಸ ಕರ್ಕೊಂಬ. ನೀ ಒಳಗೆ ಗಂಟು ಬಿದ್ದಲ್ಲೇ, ಸುಮ್ಮನೆ ನಿಂದ್ರು.
ನಾ ಏನ ಜಳಕ ಮಾಡ್ಲಾರ್ದೇನ್ ಕೂತಿಲ್ಲ, ನಂದೇನು ವಾಸನೆ ಬರಾತಿಲ್ಲ. ಆ ಹಾಂಟೆನ್ ಬೆಕ್ಕ ಹಾಸ್ಗ್ಯಾಗ ಹಾಲು ಉಳಿಸೋಗೈತಿ, ಅದು ವಾಸನೆ ಬರಾತೈತಿ.
ಹಿಂಗಾತ ನೀವು.
ಏನ್ರಿ ಸಾವ್ಕಾರ, ಹಾಲಿನ ನಾತ, ಹೆಣ್ತಿ ನಾತ, ಮೊಸರಿನ ನಾತ ಗೊತ್ತಾಗುದಿಲ್ಲ ನಿಮಗ?
ಈಗ ಹೆಂಗ ನನಗ ನಾತ್ ಬರ್ದಕ್ಕ ಹಂಗ ಅಂದಿನ್ ನೋಡು, ಏನ್ ಹೋಗಕ್ಕೆ ನೀ?
ಏನು ನಾತ್ ಬಡ್ದಕ್ ಹಂಗಂದಿದಿ? ನೋಡಿಲೆ, ಇದೆಲ್ಲಾ ಕೆಲ್ಸ ಎಲ್ಲ ಮುಗಿಸಿ ಆ ನಾತ್ ಯಾವಾಗ ಹೋಗೈತ್ಲಾ ಅವಾಗ ನನ್ ಮುಂದ್ ಕುಂಡ್ರಕ್ ರೆಡಿ ಆಕ್ಯಲ್ಲ, ಅವಾಗ ಕರ್ಯಾಕ್ ಬಾ, ಅವಾಗ ಬರ್ತೀನ.
ಅಯ್ಯ ಹೋಗ ಹೋಗ, ನೀನಾಗೆ ಬಂದ್ರ ಇಟ್ಕೊಂತೀನಿ, ನಾ ಯಾಕೆ ಕರಿಯಾಕ ಬರ್ಲಿ?
ಒಬ್ಬ ಗಂಡಸಾಗಿ ನೀನೇ ಇಟ್ಟು ದಿಮಾಕ್ ಮಾಡ್ತಿ ಅಂದ್ರ ಹೆಂಗಸ್ನ ನನಗೆ ಎಷ್ಟು ದಿಮಾಕ್ ಇರಬಾರ್ದ.
ಮೂನ್ ಕೈ ಮಾಡಿ ಮಾಡಿ ಹೋಗ್ತಾಳ ನೋಡ ಹಣಿಮಿ. ಎಲೆ ಹೋಗಲೇ, ಕರಿ ಅದ ಕರಿ.
ಏ ಹೋಲ್ ಬಿಡ್ರಿ ಸಾವ್ಕಾರ, ಮೊದಲು ಬಂದಿಳಲ್ರಿ ಆಕಿ ಎಂತ ಚಂದ್ರಿ, ಎಷ್ಟು ಗುಮ್ಮತಿದ್ರಿ, ಗುಮ್ಮಿದ್ರು ಏನೂ ಹತ್ತಿತ್ಲ, ಹೊಟ್ಟೆ ಹೋತಿನ ಹತ್ತಿತ್ಲ. ಏನ್ ಕಟ್ ಸಿಡಕ್ ಸಿಡಕ್ ಅದ್ರಿ ಇದು ಹೋಲಿ.
ಏ ನಿನ್ನವನ ಅಕ್ಕಿ ಹೆಸರು ಎತ್ತು ಬ್ಯಾಡಲಿ, ಮತ್ತೆ ಅಕ್ಕಿ ಬದ್ಲಿ ಇಕ್ಕಿನ ತಗೊಂಡ್ ಬಂದು ಗುಮ್ಮು ಪಾಳೆ ಬಂದಿತ್ ನಂದು.
ಯಾಕ್ರಿ?
ಸುಮ್ಮರ ಇರುಲೆ, ನೀನ್ ಅವ್ನು ಗುಮ್ಮದು ನೆನಪ್ ಮಾಡ್ಬೇಡ. ಲೇ ಲೇ ಬ್ಯಾಡ ನಡಿಲೇ, ಕರ್ಕೊಂಬರುನು ಬಾರಲೇ.
ನೋಡ್ರಿ,
ನೋಡ್ರಿ, ಬಡವ್ರ ಮನ್ಯಾಗ ಅಟ್ಟ ಗಂಡ ಹೆಂಡತಿ ಜಗಳಾಡಿ ಮನಿ ಬಿಟ್ಟು ಹೋಕ್ಕಾರತ್ ನಾವ್ ಅನ್ಕೊಂಡಿದ್ದೀವಿ. ಕೋಟ್ಯಾಧಿಪತಿ ಸಾಹುಕಾರನ ಹೆಂಡತಿ ಈ ನಮೂನಿ ಅಳ್ಕೋತ ಹೊಂಟಾಳ ಅಂದ ಬಳಕ ಇಂಥ ದೊಡ್ಡ ದೊಡ್ಡವ್ರ ಮನ್ಯಾಗೆ ಜಗಳ, ನೀನು ಬಡ್ರಿಗೆ ಎಲ್ಲಿ ಕಿಮ್ಮತ್ ಇರ್ತದ್ರಿ? ಏ ಬೇಷೇ ಜಗಳ ಆಡ್ಯಾರ ಕಾಣ್ತೈತಿ ಹೆಣ್ಮಗಳು ಈ ನಮೂನಿ ಅಳ್ಕೋತ ಹೊಂಟಾಳ ಅಂದ್ರ. ಪಾಪ ಬಡ್ದಾನ ನಿಕಿನ ಹಿಂದ ಡುಬ್ಬ ಕೆಂಪಾದಂಗ ಕಾಣ್ತೈತ್ಲ. ಗುಮ್ಯಾನ ಇವ ಸಾಹುಕಾರ ಮನುಷ್ಯ ಸುಮಾರದಾನ್ರಿ ಇವ. ಕಣ್ಣು ಕಟ್ಟಿ ಗುಮ್ಮ ಮಗ ಇವ ಮೊದಲೇ. ಕೆಟ್ಟ ಅಂಡ ಸಾಹುಕಾರ ರೀ ಇವ ಮೊದಲೇ. ತನ್ನ ಆಳಿಗೆ ಬಿಟ್ಟಿಲ್ಲವ, ಆಳಿನ ತೆಂಗಿನ ಗಿಡಕ್ಕೆ ಕಟ್ಟಿ ಡೊಗ್ಗಿಸಿ ಗುಮ್ಮಿದ ಮಗ ಇವ. ಇನ್ನು ಪಾಪ ಈ ಹೆಣ್ಮಗಳಿಗೆ ಯಾವ ನಮೂನಿ ಗುಮ್ಮಿರ್ಬೇಕಪ್ಪ. ಹೆಂಗ್ ಅಳ್ಕೋತ ಹೊಂಟೋಯ್ತು ನೋಡು ಮಾರ. ಹೋಲ್ ಬಿಡ್ರಿಪ್ಪ, ದೊಡ್ಡವ್ರ ಸುದ್ದಿ ಸಣ್ಣವ್ರಿಗೆ ಎದಕ್ ಬೇಕು?
ಕರಿಯಲ್ಲಿ ಯಾಕೆನ ತಡಿಯ ತಡಿಯ. ಏ ನಿಂದ್ರ ನಿಂದ್ರ.
ಯಾಕ್ರಿ ಸಾವ್ಕಾರ ಏನಾಯ್ತ್ರಿ?
ಇದು ನಮ್ಮ ಹೆಣ್ಮಕ್ಳು, ನಮ್ಮ ಮಿಸಸ್. ನಾನು ಹೇಳ್ತೀನಿ ನೋಡಿದೆ ಅನ್ನಿ.
ಹಾ ನೋಡಿದ್ನಲ್ರಿ, ಜಳಕ ಮಾಡೋ ಮುಂದ್ ನೋಡಿದ್ದೆ ರೀ.
ಏ ನಿನ್ನವನ ಏನು ಏನಲ್ಲಿ ನಿನ್ನವನ ನಾನು ಹೆಂಡ್ತಿ ಜಳಕ ಮಾಡಾಗ ಬಂದ್ ನೋಡಿನಿ ಅಂತೀಯ?
ಏ ಯಾಕ್ರಿ ಸಾವ್ಕಾರ? ಅಲ್ಲ ನಾ ಏನ್ ಮಾಡೀನ್ರಿ? ಇಲ್ರಿ.
ಎಷ್ಟ್ ಸಲ ಬಂದಿದ್ ಕರೆ ಬೇಡ ಕರೆ ಬೇಡಲೇ ನಿಮ್ಮ ಮೌನ.
ಏ ಹಂಗಲ್ರಿ, ಯಪ್ಪ ಹೊಡಿಬೇಡ್ರಿ, ನನ್ ಮಾತ್ ಕೇಳ್ರಿ,
ನಿನ್ನವನ್ ನೀ ಹಂಗ ನಿಂತಿಯಲ್ಲ ನೀನು ಅಲ್ಲಿ ತಗೋ, ಹಾಕು, ಹಾಕು.
ನನ್ ಮಾತ್ ಕೇಳ್ರಿ, ನನ್ ಮಾತ್ ಕೇಳ್ರಿ.
ಲೇ ನಮ್ಮ ಕಾಂದಾನದಾಗ ಯಾರಿಗ್ ಹೊಡೆದ್ರು ಇರಿಬಿಗೆ ಗೊತ್ತಾಗ್ಲಾರ್ದಂಗ ಹೊಡೆದಿವ್ ನಾವು.
ಗೊತ್ತಾದ್ರ ಅದೇನ್ ಹರ್ಕೋತದ ಬಿಡ್ರಿ ಸಾವ್ಕಾರ.
ಅಲ್ರಿ, ನಾ ಏನಂತ ತಪ್ಪು ಮಾಡೀನಿ ಅಂತ ನನಗ್ ಹೊಡ್ಯಾತಿರಿ ನೀವು?
ಮತ್ತೇನಲ್ಲೇ ನಿಮ್ಮ ಅವನು ಬಚ್ಚಲಕ್ಕೆ ಬಂದಿಯಲ್ಲೇ ಯಪ್ಪೋ, ಇಲ್ಲಿವರೆಗೂ ಜಳಕ ಮಾಡಿದ್ದು ನಾ ನೋಡಿಲ್ಲ, ನೀ ನೋಡಿನಂತೀಯಲ್ಲೋಲೆ.
ನಾ ಹಂಗ ಹೇಳತ್ತಿಲ್ರಿ ಸಾವ್ಕಾರ, ತಪ್ಪು ತಿಳ್ಕೊಂಡ್ರಿ ನೀವು.
ಏನಂದಿ?
ನಾ ನಿಮ್ ಹೆಣ್ಮಕ್ಳು ಜಳಕ ಮಾಡಾಗ ನೋಡಿಲ್ರಿ, ನಾ ಜಳಕ ಮಾಡಾಗ ಹಾಯ್ದು ಹೊಂಟಿದ್ರು ಅದಕ್ ನೋಡಿನಿ ಅಂದೆ.
ಓ ಅವನ ಅವನ ಲೇ, ಇದು ಮೊದಲ ಹೇಳ್ಬೇಕಿಲ್ಲ ಲೇ, ಸುಮ್ಮನೆ ಹೊಡಿಸ್ಕೊಂಡೆ ಅಲ್ಲೋ.
ಅಲ್ರಿ ಹೇಳಕ್ ಬಿಟ್ರನೆ ಅಲ್ರಿ, ಇನ್ನ ಬರೇ ಜಳಕ ಮಾಡಾಗ ನೋಡಿ ನಾನು ಪುರ್ಸೊತ್ತಿಲ್ಲ ಜಾಡ್ಸಿ ಉಸುಕ್ನಾಗ ಕೇಳಿ ಯಾವ ನಮೂನಿ ಹೊಡೆದ್ರಿ.
ಏನ್ ಲೇ ಪೆಟ್ ಹತ್ತೇನು?
ಮೆತ್ತ ಮೆತ್ತ ಜಾಗ ಗುಮ್ಮದ್ರ ಮತ್ ಪೆಟ್ಟ ಹತ್ತಲ್ಲೇನ್ರಿ?
ಹೌದಾ? ಏ ಎಣ್ಣೆ ಹಚ್ಚಿ ತಿಕ್ಕಿ ಸುದ್ದಿ ಮಾಡಿ ಬಾ.
ಹ್ಞೂ ಹ್ಞೂ ರೀ.
ಹಿಂಗ್ಯಾಕ್ ಹೋದ್ರಿ ಸಾವ್ಕಾರ?
ಮತ್ತೇನು ಜಳಕ ಮಾಡೋದ್ನಾಗ ನೋಡಿ ಹೇಳ್ತಿ.
ನೀನು ಅವನೇ ಅಲ್ರಿ. ನಾ ಅಕ್ಕಿ ಜಳಕ ಮಾಡಾಗ ನೋಡಿಲ್ಲ, ನಾ ಜಳಕ ಮಾಡೋ ಮುಂದೆ ಹಾಯ್ದು ಹೊಂಟಿದ್ರು, ಅದಕ್ಕೆ ಜಳಕ ಮಾಡಾಗ ನೋಡಿನ್ರಿ ಅಂತ ಹೇಳ್ದೆ.
ಹ್ಮ್
ಅಟ್ಟಕ್ಕ ಈ ನಮೂನಿ ಇವನವನು ಇಂಥದಕ್ಕ ಅವ್ನ ಹೆಂಡತಿ ಜಗಳ ಹೋಗ್ಯ ಹೋಗ್ರೆ ಎಲ್ಲ ಹೋಗ್ಲಿ, ನಿನ್ನ ಹಾಕಿ ಒದಿತಿ ನೋಡಿ ಉಸುಕ್ನಾಗ ಮತ್ ನಡಿ.
ಯಾಕೆ ಮಾಡ್ತೇನ ಮಗನ?
ಯವ್ವಾ ಯವ್ವಾ, ಇವನವನು ಈ ವಯಸ್ಸಿನ್ಯಾಗ ಈ ನಮೂನಿ ಗುಮ್ಮತಾನ ಪಾಪ ಹೆಣ್ಮಗಳ ಗತಿ ಏನಾಗಿರ್ಬೇಕಪ್ಪ. ನನಗ ಅನಸ್ತದೆ ಹೆಣ್ಮಗಳು ಗುಮ್ಮಿಸ್ಕೊಂಡೇ ಮನೆ ಬಿಟ್ಟೈತಿ, ಇದೇನು ಸುಖದ್ಲೆ ಮನೆ ಬಿಟ್ಟಿಲ್ಲ ಯವ್ವಾ. ಆ ಮುದೋಡ ನನ್ನ ಮಗ ಯಾ ನಮೂನಿ ಹೋದ್ಲೆ ಅಪ್ಪ, ಸೊಂಟನ ಚಳಕತ್ತಲ್ಲೋ.
ನೋಡ, ನಾ ಎಲ್ಲಿ ಮನಿ ಬಿಟ್ ಜಗಳಾಡ್ ಹೋಗ್ತೀನಂತ ಡ್ರೈವರ್ ಹೆಸರ್ಕೆ ಸೂಟಿ ಕೊಟ್ಟ ನೀವ, ಮುದ್ದ ಮಾಡ ನೀವ. ಇಂತ ನೀಚ ಗಂಡನ್ ಜೋಡಿ ನಾ ಎಲ್ಲಿ ಗೀಚ್ಕೊತ್ಕೊಂಡಿರ್ಲಿ? ಅಲ್ಲ, ನಾ ಇವನಿಗೆ ಏನ್ ಕಮ್ಮಿ ಮಾಡಿರ್ಬೇಕಂತ? ಅವ ಬಾ ಅಂದಲ್ಲಿ ಹೋಗ್ತೀನಿ, ಕುಂಡ್ರಂದಲ್ಲಿ ಕುಂಡಿರ್ತೀನಿ, ಹಾಸಂದ್ರ ಹಾಸ್ತೀನಿ, ಮೊಕ್ಕೊಂದ್ರ ಮೊಕ್ಕೋತೀನಿ. ಅಲ್ಲ, ಮೊನ್ನೆ ಹಬ್ಬದಾಗ ಹಾಸಿಗೆ ತೊಳೆದ್ರ ತಾಡ್ಪತ್ರೆ ಬೀಳಂದ್ರ ಅವನ್ ಜೋಡಿ ತಾಡ್ಪತ್ರೆ ಬಿದ್ದೀನಿ. ಇವನಿಗೆ ಆದ್ರೂನು ಇಷ್ಟ ಆಗ್ತಿಂಡೆ ಅಂತ.
ಚಿನ್ನು ಚಿನ್ನು
ನೋಡಿ ಅವನು ಅವನ ಆಗ ಎಷ್ಟು ಶಟ್ ಶಟ್ ಮಾತಾಡಿ ಕಳ್ಸದ. ಈಗ ನೋಡು, ಚಿನ್ನು ಚಿನ್ನು ನಾಯಿ ಕುನಿ ಬೆನ್ ಹತ್ತಂಗ ಹತ್ನ ಮಗ. ಎಷ್ಟು ಕುಯ್ಯಾಡ್ಸ್ಲತ್ತಾನ, ಏನು ಸುದ್ದಿ?
ನಿನ್ನವನ ಮಗನ ಬರೇ ಒಂದ್ ಮಾತು ಅಂದಿದ್ದಕ್ಕ ಈ ನಮೂನಿ ಉಳಿಯಾಡಿಸಿ ಒದ್ದಿ ಇಲ್ಲ. ನನಗೆ ಎಷ್ಟು ತ್ರಾಸ ಆಗೈತಿ ನಿನಗೂ ಅಷ್ಟು ತ್ರಾಸ ಆಗಬೇಕ್. ನಾನು ಬಂದು ಪಾಲ ಕೊಡವನ ಸಾವ್ಕಾರ್ತೀನಿ ಇವತ್ತು ಊರಿಗೆ ಕಳ್ಸೋದಂದ್ರ ಕಳ್ಸುದ. ನೀ ಹೆಂಗ್ ಕರ್ಕೊಂಡ್ ಹೋಕ್ಕಿ ನೋಡ್ತೀನಿ ಮನಿಗೆ ನಾನು. ಯವ್ವಾ ಯವ್ವಾ,
ಏಯ್ ಇಲ್ಲ ಯಾಕ ರೋಡಿನ ಮೇಲೆ ಯಾಕೆ ನಿಂತಿದಿ? ನಡಿ ಅಲ್ಲೆಲ್ಲರೂ ಕುಂತು ಮಾತಾಡೋಣ. ಅಲ್ಲ ಹಿಂಗ್ ಮಾಡ್ಬೇಡ, ನೀನ್ ಬಿಟ್ಟು ನನಗೆ ಇರಾಕ ಆಗತ್ತ? ನೀನ ವಿಚಾರ ಮಾಡು. ಒಂದಿನಾರ ನೀನ್ ಬಿಟ್ಟು ಯಾವಾಗಾರ ಅಳಿಗಾಡಿ ನ್ಯಾನ? ನೀ ಏನಾದ್ರೂ ಹ್ಞೂ ಅಂದಿನಿಲ್ಲ. ನಡಿಯ, ನಿನ್ ಕಾಲಿಗೆ ಬೀಳಂದ್ರು ಬೀಳ್ತೀನಿ, ನಡಿ. ನಿನ್ ಬಿಟ್ಟು ಮತ್ತೊಬ್ಬರನ್ನಾರ ನೋಡಿನೇನ? ಏಕಪತ್ನಿ ವೃತಸ್ಥ ಅಂತ ಬಿರುದು ತಗೊಂಡಿನಿಲ್ಲ.
ಸಾವ್ಕಾರ್ತಿ ಸುಮ್ ಮನಿಗೆ ನಡ್ರಿ, ನೀವು ಹೋದ್ರೆ ಸಾವ್ಕಾರ ಪೂರಾ ಹದಿಗೆಡ್ತಾನ.
ಆ ನೀನಾರ ಹೇಳಿ ಆಕೆಗೆ.
ಯಾರ್ ಸಾವ್ಕಾರ್ತಿ ಒಟ್ಟ ಹೋಗ್ಬೇಡ ನೀ, ನಿನ್ ಮ್ಯಾಗ ಸಂಶಯ ಮಾಡಾತ ನೀವ.
ಆ
ಹಾ, ನಾ ಅಲ್ಲಿ ಬರೋ ಮುಂದ್ ನನಗ್ ಒದ್ದು ಬಂದಾನ್ರಿ. ಇಬ್ರು ಕೂಡಿ ಉಸುಕ್ನಾಗ ಹಾಕಿ ಹಾಕಿ ಯವ್ವಾ ನನ್ನ ಸೊಂಟನೆ ಚಳಕ್ ಅಂದ್ರ ಆ ನಮನಿ ಒದ್ದಾನ್ರಿ.
ಏ ನಿನ್ನವನ ಮತ್ತೆ ಬಂದೆ ಅಲೇನಿ.
ನಾ ಸುಳ್ಳು ಹೇಳಂಗಿಲ್ರಿ.
ಏ ಮುತ್ತೋಡ, ಮಾಡದೆಲ್ಲ ಮಾಡಿ ಮತ್ತ ಅವ್ರಿಗ್ ಹೊಡಕ್ ನಿಂತಿದಿ. ನಾಚಿಕೆ ಬರ್ತೈತಿಲ್ಲ?
ಹೊಡ್ದಾನಿಲ್ ಕೇಳ್ರಿ
ಹೆಂಡತಿ ಮೇಲ ಸಂಶಯ ಮಾಡ್ತಿ?
ಸಂಶಯ ಮಾಡಿಲ್ಲಲೇ.
ಸಾವ್ಕಾರ್ತಿ. ಏನೇನ್ ಅಂದಾನ ಗೊತ್ತೇನ್ರಿ ನಿಮ್ಗ?
ಏನಂದಾನ?
ಆ ಮಾನ್ಯ ತೆಂಗಿನಕಾಯಿ ಹರಿಲಕ್ ಬಂದಿದಲ್ರಿ, ಆ ತೆಂಗಿನಕಾಯಿ ಹರಿಯೋ ಹುಡುಗರ ಮ್ಯಾಗ ನಿಮ್ಗ ಹೋಲಿಸಿ ಹೋಲಿಸಿ ಮಾತಾಡ್ಲತ್ತಾನ್ರಿ.
ಹಾ.
ಹೇಳು ಅಲೇ, ಹೇಳು.
ನೀವೇನಂದ್ರಿ?
ಸಂಸಾರ ಮುರಿಯಾಕ ಒಂದ್ ನಂಬರ್ ಅದಿಲ್ಲ.
ನಾನು ಸೊಂಟ ಮುರಿದಿಲ್ಲ ಇನ್ನಾಕಾರ ನಾವತ್ ಅದು ನಾ ಏನ್ರಿ ಅಂದಿದ್ನೇನ? ಪಾಪ ಅಂತ ಹೆಣ್ಮಗಳಾಕಿ ಬಾಯಿ ಸಾತ್ ಹೆಣ್ಮಗಳ ಆ ತೆಂಗಿನಕಾಯಿ ಹರಿಯೋ ಹುಡುಗನ್ ಕೂಡ ಹೋಲಿಸ್ತಿ ಅವಂಗ
ಹಾ, ನನಗ ಎಲ್ಲಾ ಗೊತ್ತಾಗೈತಿ ಮಾರಾಯ. ನೀ ಯಾವಾಗ ವಾಸನೆ ಬರಾತೈತಿ, ನನಗ ಕುಂಡ್ರಕ್ ಆಗವಲ್ದು ನಿಂದ್ರಕ್ ಆಗವಲ್ದು ಯಾವಾಗ ಅಂದ್ಲ, ಅವಾಗ ನನ್ ಸಂಶಯ ಬಂದಿತ್ತ.
ಅಂದಾರನ್ರಿ ನಿಮ್ ಮುಂದೆ?
ಓ.
ಬರೋ ಮುಂದನು ಇವ್ರಿಬ್ರು ಅದೇ ಮಾತಾಡ್ಕೋತ ಬರಾತಿದ್ರಿ. ಇತ್ತಿತ್ಲಾಗ 2-3 ದಿನ ಆಯ್ತು ಹಾಸಿಗೆ ನಾರಾತಾವ್ಲಿ, ನಮ್ಮ ಮನ್ಯಾಗ ಯಾರೋ ವಸ್ತಿ ಮಾಡ್ಲತ್ತಾರ ಅಂದಾರ್ರಿ ಇವ್ರು.
ಅಯ್ಯವ್ವ, ಅದ್ನು ಇವನ್ ಮುಂದ್ ಹೇಳ್ಬಿಟ್ಟಿ.
ಎಲೇ ನೀನ್ ಒಳೆ ಹೊಡೆದ್ನೇನ?
ಹಾ, ಮತ್ತೊಬ್ರಿಗೆ ಏನಣ್ಣ ನಾಳ್ರಿ ನಾ ಚಲೋದ್ ಹೇಳಕ್ ಹೋದ್ರ ನನಗ್ ಉಸುಕ್ನ್ಯಾಗ ಹಾಕಿ ಹಾಕಿ ಒದ್ ನನ್ನ ಸೊಂಟನೇ ಮುರಿದ
ಆಯ್ತು,
ಏ ಅವನ ಮಾತು ಕೇಳಬೇಡ, ಬೇಕಂದ್ರ ಅವನ ಎದುರುಗಡೆ ಕಾಲಿಗೆ ಬೀಳ್ತೀನಿ ನಡಿ.
ಈಗೇನ್ ಕಾಲಿಗೆ ಬೀಳ್ತಿ? ಹೇಳುದಲ್ಲ ಹೇಳಿ. ಈಗೇನ ನನಗ ಊರ್ ಮಂದಿ ಜೋಡಿ ಎಲ್ಲ.
ಸಾವ್ಕಾರ್ತಿ ಒಟ್ಟ ತಲೆ ಕೆಡ್ಸ್ಕೊಬೇಡ. ಅವ ಈ ಮುಂದ್ ಹೇಳ್ಕೊತ ಬರಾತದ ಹಾಸಿಗೆ ನಾರ್ಲತ್ತಾವ. ಆ ಹಾಸಿಗೆ ಎಲ್ಲ ತೊಳೆದ್ ಹಾಕಿ ಒಣಗುತನ ನೀ ಈ ಮನಿಗ್ ಬರ್ಲಾಕ್ ಹೋಗ್ಬೇಡ. ನೀ ಎಲ್ಲಿ ಹೊಂಟಿ ನೋಡು, ಅಲ್ಲಿ ಹೋಗ್ಬಿಡು. ನೀ ಪರ್ಮಿಷನ್ ಕೊಡ್ಬೇಕಾರ ಆ ಹಾಸಿಗೆ ನಾ ತೊಳೆದ್ ಹಾಕ್ತೇನೆ, ಹೋಗಿ.
ಅವೇ ಹಾಸಿಗೆ ಒಣಗಿ ಅವ ಇನ್ನೊಬ್ಬಕಿಂತಂದು ಬೀಳಿ, ನಾನ್ತು ಹೊಂಟೆ.
ಹೋಗ್ಬಿಡ್ರಿ, ನೀವು ನಿಂದ್ರಿ ಬೇಡ್ರಿ ಇಲ್ಲಿ.
ಕರಿಯಲೇ, ನೀನಾರ ಕರಿಯಲೇ, ನಾನು ಏನ್ ತಲೆ ಹಾಕಿ.
ನನಗೇನ್ ಹರ್ಕತ್ ಆಗೈತೆ ಸಾವ್ಕಾರ? ಬರೀ ಜಳಕ ಮಾಡಾಗ ನೋಡಿ ನಂದಿದ್ ತಪ್ಪಿಗೆ ಈ ನಮನಿ ಉಸುಕ್ನ್ಯಾಗ ಹಾಕಿ ಹಾಕಿ ಒತ್ತಿ ನನಗ. ಅಂತದ್ರಾಗ ನನ್ನ ಸೊಂಟ ಕಡಿಮೆ ಆಗೋ ತನಕನು ನಿನ್ನ ಸಂಸಾರ ಶುದ್ಧ ಮಾಡಿ ಕೊಡುದಿಲ್ಲ.
ಅವ್ವಾ ಅವ್ವಾ.
ನಾನು ದವಾಖಾನಿಗೆ ಹೋಗಿ ಬರ್ತೀನಿ.
ಎಲೆ ಅಕ್ಕಿ ಬದ್ಲಿ ನಿನಗ ಕಾಲ್ ಹಿಡ್ಕೊಂಡು ಹಿಡ್ಕೊಂಡು ಎಲ್ಲಾನು ಹೇಳ್ಬೇಡ, ಕರಿಯಲೇ ನಾನು ಹೆಂಡ್ತಿನ.
ಅಲ್ಲ, ನೀ ಮಾಡ್ಕೊಂಡ್ ಹೆಂಡ್ತಿ ನಿನ್ನ ಮಾತು ಕೇಳಿಲ್ಲ, ಇನ್ ನಾ ಹೋದ್ರ ನನ್ನ ಮಾತು ಕೇಳ್ತಾಳ ಆಕಿ. ಏನ್ ಆಕಿನ ಕೂಡ ನಾ ಅದಿನಿ, ನನ್ ಕೂಡ ಆಕಿ ಅದಾಳ, ನಾ ನಿಮ್ ಕೂಡ ಅದಿನಿ, ನಿಮ್ ಮನ್ಯಾಗ ಜೀತ ಅದಿನಿ, ಏನ್ರಿ ಮತ್ತೆ? ಏ ಕರ್ಕೊಂಡೋಗ್ಲೆ.
ಮುಂದೆ ಹೆಂಗಲೇ?
ಏ ಐ ಜಾಗ ಅದಾವಲ್ರಿ, ಸಂಭಾಳಿಸ್ತೇನೆ ಬರ್ರಿ ನಾ.